ಮೊದಲ ರಾತ್ರಿ ಅಂದಾಕ್ಷಣ ಎಲ್ಲರಿಗೂ ನೆನಪಾಗೋದು ಕೇವಲ ರೊಮ್ಯಾನ್ಸ್ ಮಾತ್ರ ಅಲ್ವಾ? ಆದರೆ ಶ್ರೀವಾತ್ಸವ್ ಮತ್ತು ರಾಧಾ ಅವರ ಒಂದು ರಾತ್ರಿಯ ಹಿಂದೆ ಒಂದು ರಹಸ್ಯವೇ ಇತ್ತು. ಆ ಮಳೆಯ ದಿನ ಕಾರ್ನಲ್ಲಿ ನಡೆದಂತಹ ಆ ಒಂದು ಘಟನೆ ಇವತ್ತು ಅವರನ್ನು ಮದುವೆಯನ್ನು ಮಾಡಿಸಿ ಎಲ್ಲಿಗೆ ತಂದು ನಿಲ್ಲಿಸಿದೆ. ಕೇವಲ ಒಂದೇ ಒಂದು ಮುತ್ತು ಇಡೀ ಜೀವನವನ್ನು ಹೇಗೆ ಬದಲಾಯಿಸಬಹುದು ಅಂತ ನಿಮ್ಗೆ ಗೊತ್ತಾ? ಶ್ರೀವಾತ್ಸವ್, ರಾಧಾ, ಅವತ್ತು ಮಳೆಯಲ್ಲಿ ನೀನು ಎದುರಿ ನನ್ನನ್ನು ತಪ್ಕೊಂಡಾಗ ಆ ಮುತ್ತಿನ ರುಚಿ ಹೇಗಿತ್ತು ಅಂತ ನಿನಗೆ ಇವತ್ತಿಗೂ ನೆನಪಿದೆಯಾ? ಸೌಜನ್ಯಕ್ಕಾಗಿ ನಾನು ಅವತ್ತು ಸಾರಿ ಅಂತ ಕೇಳಿರಬಹುದು. ಆದರೆ ಇಂದು ಆಟವನ್ನು ಪೂರ್ತಿ ಮಾಡೋಕೆ ಅಂತ ಹೇಳಿನೇ ನಾನು ಬಂದಿದ್ದೀನಿ. ಹೂವಿನ ಪರಿಮಳ ತುಂಬಿದ್ದ ಆ ಕೋಣೆಯಲ್ಲಿ ಶ್ರೀವಾತ್ಸವ್ ಕಿಟಕಿಯ ಬಳಿ ನಿಂತು ಹೊರಗಿನ ಕತ್ತಲೆಯನ್ನೇ ನೋಡ್ತಿದ್ದ. ಮನಸ್ಸಿನಲ್ಲಿ ಹಳೆಯ ನೆನಪುಗಳ ಮೆರವಣಿಗೆ. ಅಷ್ಟರಲ್ಲಿ ಬಾಗಿಲ ತೆರೆದ ಶಬ್ದ ಕೂಡ ಆಗತ್ತೆ. ಕೈಯಲ್ಲಿ ಹಾಲಿನ ಲೋಟ ಹಿಡಿದು ರಾಧಾ ಒಳಬಂದ್ಲು. ಶ್ರೀವಾತ್ಸವ್ ಮೆಲ್ಲಗೆ ತಿರುಗಿ ಅವಳನ್ನೇ ದಿಟ್ಟಿಸಿದ. ಬಿಳಿ ರೇಷ್ಮೆ ಸೀರೆಯಲ್ಲಿ ಅವಳು ಸಾಕ್ಷಾತ್ ಮಹಾಲಕ್ಷ್ಮಿಯಂತೆ, ದೇವತೆಯಂತೆ ಕಂಗೊಳಿಸ್ತಾ ಕಾಣ್ತಾ ಇದ್ಲು. ಅಲ್ಲೇ ಯಾಕೆ ನಿಂತಿದ್ದೀಯ ರಾಧಾ, ಬಾ ಇಲ್ಲಿ. ಶ್ರೀವಾತ್ಸವನ ದನಿಯಲ್ಲಿ ಪ್ರೀತಿಯ ಹಸಿವಿತ್ತು. ರಾಧಾ ತಲೆ ತಗ್ಗಿಸಿ ಮೆಲ್ಲಗೆ ಹೆಜ್ಜೆ ಇಡುತ್ತಾ ಹತ್ತಿರ ಬಂದ್ಲು. ಲೋಟ ಎಲ್ಲಿಡಲಿ? ಅದನ್ನು ಅಲ್ಲಿಡು, ಮೊದಲು ಇಲ್ಲಿ ನೋಡು. ಅವನು ಅವಳ ಗಲ್ಲವನ್ನು ಹಿಡಿದು ಮುಖವನ್ನು ಎತ್ತಿದ. ಇವತ್ತು ನೀನು ಎಷ್ಟು ಸುಂದರವಾಗಿ ಕಾಣ್ತಿದ್ದೀಯಾ ಅಂದರೆ ಅದನ್ನು ಹೇಳೋಕ್ಕೆ ಅಸಾಧ್ಯ. ನಿನಗೆ ಗೊತ್ತಾ?
ರಾಧಾ ನಾಚಿಕೆಯಿಂದ ಹ್ಞೂ ಸಾಕು ಬಿಡಿ ನಿಮ್ಮ ಹೊಗಳಿಕೆ. ಅವತ್ತು ಮಳೆಯಲ್ಲಿ ಸಿಕ್ಕಾಗಲೂ ಹೀಗೆ ಅಂದಿದ್ರಿ. ಶ್ರೀವಾತ್ಸವ್ ನಕ್ಕ. ಅವತ್ತು ನೀನು ಪೂರ್ತಿ ಒದ್ದೆಯಾಗಿದ್ದೆ. ಆ ಬಿಳಿ ಡ್ರೆಸ್ಸಲ್ಲಿ ನಿನ್ನನ್ನು ನೋಡಿದಾಗ ನನ್ನ ಹದಿನೆಂಟು ವರ್ಷದ ಬ್ರಹ್ಮಚರ್ಯವೇ ಅಲ್ಲಾಡಿ ಹೋಯ್ತು ಗೊತ್ತಾ? ಛೀ ಅಸಹ್ಯ. ಆದರೆ ಅವತ್ತೇ ನನ್ನ ಮೇಲೆ ಕೆಟ್ಟ ಕಣ್ಣು ಬಿಟ್ಟಿದ್ರಾ ನೀವು? ರಾಧಾ ಸುಳ್ಳು ಕೋಪ ತೋರಿಸುತ್ತಾ ಕಣ್ಣನ್ನು ಹೊರಳಿಸಿದ್ಲು. ಕೆಟ್ಟ ಕಣ್ಣಲ್ಲ ರಾಧಾ, ಅದು ಪ್ರೇಮದ ಕಣ್ಣು. ಮಳೆ ಜೋರಾದಾಗ ನೀನು ಎದುರು ಅಪ್ಕೊಂಡಿಯಲ್ಲ, ಆಗಲೇ ನಿರ್ಧರಿಸಿದ್ದೆ ನೀನು ನನ್ನವಳನ್ನಾಗಿ ಮಾಡಿಕೊಳ್ಳೇಬೇಕಂತ. ರಾಧಾ ಅವನ ಎದೆಗೆ ಮೆಲ್ಲಗೆ ಗುದ್ದಿದ್ಲು. ಅವತ್ತು ಕಾರ್ನಲ್ಲಿ ಅಷ್ಟೊಂದು ಹತ್ತಿರ ಬಂದಿದ್ದಕ್ಕೆ ಸಾರಿ ಕೂಡ ಕೇಳಿದ್ರಿ. ಈಗ ನೋಡಿದರೆ ಕಥೆನೇ ಬೇರೆನೇ ಹೇಳ್ತಿದ್ದೀರಲ್ಲ. ಶ್ರೀವಾತ್ಸವ್ ಅವಳನ್ನು ತನ್ನತ್ತ ಎಳೆದುಕೊಂಡು ಅವಳ ಸೊಂಟದ ಸುತ್ತ ಕೈ ಹಾಕಿ ಬಿಗಿಯಾಗಿ ತಬ್ಬಿದ್ದ. ಸಾರಿ ಕೇಳಿದ್ದು ಜಸ್ಟ್ ಸೌಜನ್ಯಕ್ಕಷ್ಟೇ, ಫಾರ್ಮಾಲಿಟೀಸ್ ಅದು. ಆದರೆ ಆ ಮುತ್ತಿನ ರುಚಿ ಇದೆಯಲ್ಲ, ಅದು ಇವತ್ತಿಗೂ ನನ್ನ ತುಟಿಗಳ ಮೇಲೆ ಹಾಗೇ ಇದೆ. ರಾಧಾಳ ಉಸಿರಾಟ ವೇಗವಾಯಿತು. ಶ್ರೀ, ಯಾರಾದರೂ ಕೇಳಿಸ್ಕೊಂಡಾರು, ಪ್ಲೀಸ್ ಸುಮ್ಮನೆ ಇರಿ. ಕೇಳಿಸ್ಕೊಳ್ಳಿ ಬಿಡು. ನೀನೀಗ ನನ್ನ ಅಧಿಕೃತ ಹೆಂಡತಿ, ನನ್ನ ಆಸ್ತಿ, ನನ್ನ ಹೆಂಡತಿ ನೀನು. ಯಾರ ಭಯನೂ ಇಲ್ಲ ಎನ್ನುತ್ತಾ ಶ್ರೀವಾತ್ಸವ್ ಅವಳ ಕಿವಿಯ ಹತ್ತಿರ ಮುಖ ಒಯ್ದ. ಅವತ್ತು ಮಳೆಯಲ್ಲಿ ಅರ್ಧಕ್ಕೆ ನಿಂತಿದ್ದ ಆಟವನ್ನು ಇವತ್ತು ಪೂರ್ತಿ ಮಾಡೋಣವಾ? ರಾಧಾ ನಾಚಿಕೆಯಿಂದ ಅವನ ಹೆಗಲ ಮೇಲೆ ಮುಖ ಮರೆ ಮಾಡಿದ್ಲು. ನಿಮಗೆ ಬರೀ ಇದೇ ಆಯಿತು ಹೋಗಿ, ಮತ್ತೇನಿರಬೇಕು? ಇಷ್ಟು ದಿನ ಕಾದು ಕಾದು ಸುಸ್ತಾಗಿದ್ದೇನೆ. ಇವತ್ತು ರಾಧಾ ಮತ್ತು ಶ್ರೀ ಒಬ್ಬರನ್ನೊಬ್ಬರು ಲೀನವಾಗಬೇಕು ಎಂದು ಹೇಳುತ್ತಾ ಶ್ರೀವಾತ್ಸವ್ ರೂಮಿನ ಲೈಟನ್ನು ಆಫ್ ಮಾಡಿದ.
ಕಿಟಕಿಯ ಮೂಲಕ ಬರ್ತಿದ್ದ ಚಂದಿರನ ಬೆಳಕಿನಲ್ಲಿ ಇಬ್ಬರ ನೆರಳುಗಳು ಒಂದಾದ್ವು. ಹೂವಿನ ಘಮಲು ಮತ್ತು ಅವರ ಪ್ರೇಮದ ಹಸಿವು ಆ ರಾತ್ರಿಯನ್ನ ಅಮರವಾಗಿಸಿತು. ಕೋಣೆಯಲ್ಲೀಗ ಮಂದವಾದ ಬೆಳಕು. ಹೊರಗೆ ಗಾಳಿಯ ಸದ್ದು ಬಿಟ್ರೆ ಒಳಗಿರುವುದು ಕೇವಲ ಇಬ್ಬರ ಉಸಿರಾಟದ ವೇಗ ಮಾತ್ರ. ಶ್ರೀವಾತ್ಸವ್ ಅವಳನ್ನ ಬಿಡದೆ ತನ್ನ ಬಾಹುಬಂಧನದಲ್ಲಿ ಇನ್ನಷ್ಟು ಬಿಗಿಯಾಗಿ ಬಂಧಿಸ್ತಾನೆ. ಶ್ರೀ, ಪ್ಲೀಸ್ ಬಿಡಿ, ತುಂಬಾ ಹತ್ತಿರವಾಗ್ತಿದ್ದೀರಾ. ರಾಧಾಳ ದನಿ ನಡುಗ್ತಾ ಇತ್ತು. ಆದರೆ ಅವಳ ಕೈಗಳು ಅವನ ಶರ್ಟನ್ನು ಗಟ್ಟಿಯಾಗಿ ಹಿಡಿದಿದ್ವು. ಹತ್ತಿರವಾಗಲಿಕ್ಕೇ ಅಲ್ವೇ ಈ ಮದುವೆ ಆಗಿದ್ದು? ಇನ್ನು ಈ ದೂರದ ಮಾತು ಯಾಕೆ ರಾಧಾ? ಶ್ರೀವಾತ್ಸವ್ ಅವಳ ಕಿವಿಯ ಹತ್ತಿರ ಮೆಲ್ಲಗೆ ಪಿಸುಗುಟ್ಟಿದ. ರಾಧಾ ಮುಖ ತಿರುಗಿಸಿ ಅವನ ಕಣ್ಣುಗಳನ್ನೇ ದಿಟ್ಟಿಸಿದ್ಲು. ಅವತ್ತು ಮಳೆ ಬಿದ್ದಾಗ ಕಾರ್ನಲ್ಲಿ ಅಪ್ಕೊಂಡಿದ್ದು ಇವತ್ತಿಗೂ ಏನಾದ್ರೂ ವ್ಯತ್ಯಾಸ ಗಿತ್ಯಾಸ ಕಾಣ್ತಿದೆಯೇ? ಶ್ರೀವಾತ್ಸವ್ ಕಿರುನಗೆ ಬೀರುತ್ತಾ ಅವಳ ಕೆನ್ನೆಯ ಮೇಲೆ ಜಾರಿದ್ದ ಕೂದಲನ್ನ ಸರಿಸ್ದ. ವ್ಯತ್ಯಾಸ ಆಕ್ಚುಲಿ ತುಂಬ ಇದೆ. ಅವತ್ತು ನೀನು ನನ್ನ ಅತಿಥಿಯಾಗಿದ್ದೆ, ಇವತ್ತು ನನ್ನ ಅಸ್ತಿತ್ವವಾಗಿದ್ದೀಯ. ಅವತ್ತು ನಿನ್ನನ್ನು ಕಳೆದುಕೊಳ್ಳುವ ಭಯವಿತ್ತು, ಇವತ್ತು ನಿನ್ನನ್ನು ಪೂರ್ತಿಯಾಗಿ ಗೆಲ್ಲುವಂತಹ ಹಂಬಲವಿದೆ. ನೀನು ನನ್ನವನು ಎನ್ನುವಂತಹ ಒಂದು ಧೈರ್ಯ ಇದೆ. ರಾಧಾಳ ತುಟಿಗಳು ನಾಚಿಕೆಯಿಂದ ಕಂಪಿಸಿದವು. ಗೆಲ್ಲುವುದು ಅಷ್ಟು ಸುಲಭವಲ್ಲ ಶ್ರೀ. ಹೌದಾ? ಹಾಗಾದ್ರೆ ಈ ಯುದ್ಧಕ್ಕೆ ನಾನು ಸಿದ್ಧ ಎನ್ನುತ್ತಾ ಅವನು ಅವಳ ನೆರವೇರಿಸುತ್ತಿದ್ದ ಕೈಯನ್ನ ಹಿಡಿದು ತನ್ನ ಎದೆಗೆ ಹೊತ್ತುಕೊಂಡು ಕೇಳಿಸ್ತಿದೆಯಾ ಇಲ್ಲಿ ನಡೆಯುತ್ತಿರೋ ಬಡಿತ ನಿನಗಾಗಿ ಮಾತ್ರ. ರಾಧಾ ಮುಗುಳ್ನಕ್ಕಳು. ಅವಳ ಕಣ್ಣುಗಳಲ್ಲಿ ಈಗ ಕಳ್ಳತನದ ಮಿಂಚು. ಬರೀ ಮಾತುಗಳಲ್ಲೇ ಸೋಲಿಸ್ತೀರ ಅಂದ್ಕೊಂಡಿದ್ದೆ, ಆದ್ರೆ ನಿಮ್ಮ ನೋಟವೇ ಏನೋ ಮಾಡ್ತಿದೆ. ಮಾತು ಮುಗಿಯುವ ಸಮಯ ಆಯ್ತು ರಾಧಾ, ಇನ್ನು ಮೌನವೇ ಮಾತಾಡ್ಲಿ ಅಂದ ಶ್ರೀವಾತ್ಸವ್. ಅವನು ಮೆಲ್ಲಗೆ ಬಾಗಿ ಅವಳ ತುಟಿಗಳ ಮೇಲೆ ತನ್ನ ತುಟಿಗಳನ್ನಿಟ್ಟ. ಆ ಒಂದು ಸ್ಪರ್ಶದಿಂದ ಸಾವಿರಾರು ಭಾವನೆಗಳು ಒಂದಾದ್ವು. ರಾಧಾ ಮೆಲ್ಲಗೆ ಕಣ್ಣು ಮುಚ್ಚಿದ್ಲು. ಕೋಣೆಯಲ್ಲಿದ್ದ ಮಲ್ಲಿಗೆಯ ಘಮಲು ಅವರ ಪ್ರೇಮದ ತೀವ್ರತೆಗೆ ಸಾಕ್ಷಿಯಾದಂತೆ ಸುತ್ತಲೂ ಹರಡಿತ್ತು. ಕತ್ತಲೆಯಲ್ಲಿ ಅವರ ಉಸಿರಾಟಗಳು ಒಂದಕ್ಕೊಂದು ಬೆರೆತು ಹೋದ್ವು. ನಾಚಿಕೆ, ಮುಜುಗರ ಎಲ್ಲವೂ ದೂರ ಸರಿದು ಕೇವಲ ಇಬ್ಬರ ಜೀವಗಳು ಅನುರಾಗದ ಅಲೆಗಳಲ್ಲಿ ಮೇಳೈಸಿದ್ವು. ಮುಂಜಾನೆಯ ಸೂರ್ಯನ ಕಿರಣಗಳು ಕಿಟಕಿಯ ಪರದೆಯ ಸಂದಿನಿಂದ ನುಗ್ಗಿ ರಾಧಾಳ ಮುಖದ ಮೇಲೆ ಬಿದ್ವು. ಕಣ್ಣುಗಳು ಮೆಲ್ಲನೆ ಬಿಟ್ಟವಳಿಗೆ ಎದುರಿಗಿದ್ದ ದೃಶ್ಯ ಕಂಡು ತುಟಿಯ ಮೇಲೆ ನಗು ಮೂಡ್ತು. ಶ್ರೀವಾತ್ಸವ್ ಅವಳನ್ನ ತಬ್ಕೊಂಡೇ ಗಾಢ ನಿದ್ದೆಯಲ್ಲಿದ್ದ. ಅವಳು ಏಳಲು ಪ್ರಯತ್ನಿಸುತ್ತಿದ್ದಾಗ ಅವನ ಹಿಡಿತ ಇನ್ನಷ್ಟು ಮಗದಷ್ಟು ಬಿಗಿಯಾಯಿತು. ಶ್ರೀ, ಬಿಡಿ, ಬೆಳಗಾಯಿತು, ಯಾರಾದ್ರೂ ಬಂದ್ರೆ ಕಷ್ಟ. ರಾಧಾ ಮೆಲ್ಲನೆ ಪಿಸುಗುಟ್ಟಿದ್ಲು. ಶ್ರೀವಾತ್ಸವ್ ಕಣ್ಣು ಬಿಡದೆಯೇ ಮತ್ತಷ್ಟು ಹತ್ತಿರ ಸರಿದಿದ್ದ. ಬೆಳಕಾದ್ರೆ ಆಗ್ಲಿ, ನಿದ್ದೆಗಣ್ಣಲ್ಲೂ ನಿನ್ನ ಈ ಪರಿಮಳ ಬಿಟ್ಟು ಹೋಗೋಕೆ ನನಗಂತೂ ಮನಸ್ಸಿಲ್ಲ ಅಂತ ಹೇಳ್ದ. ಅಯ್ಯೋ, ಬರೀ ಇದೇ ಆಯ್ತಪ್ಪ ನಿಮ್ದು, ರಾತ್ರಿಯೆಲ್ಲ ನಿದ್ದೆ ಮಾಡೋಕೆ ಬಿಟ್ಟಿಲ್ಲ, ಈಗ್ಲಾದ್ರೂ ಬಿಡಿ. ರಾಧಾ ಅವನ ಕೈಯನ್ನ ಸರಿಸಲು ಪ್ರಯತ್ನಿಸುತ್ತಾ ಅಂದ್ಲು. ಶ್ರೀವಾತ್ಸವ್ ಒಮ್ಮೆಲೇ ಕಣ್ಬಿಟ್ಟು ಅವಳನ್ನ ದಿಟ್ಟಿಸ್ದ.
ನಿದ್ದೆ ಮಾಡೋಕೆ ಬಿಡಲಿಲ್ಲ ಅಂತ ದೂರು ಬೇರೆನಾ? ಇಷ್ಟಪಟ್ಟಿದ್ದಕ್ಕೆ ಇಂದು ನೀನು ಕೊಡೋ ಬಹುಮಾನವಾ? ರಾಧಾ ಮುಖ ತಿರುಗಿಸಿ ನಾಚುತ್ತಾ ಅಂದ್ಲು. ಬಹುಮಾನ ಕೊಡೋಕೆ ನಾನೇನು ಸಾಲ ಮಾಡಿದ್ದೀನಾ? ಮೊದಲು ಹೋಗಿ ಸ್ನಾನ ಮಾಡಿ. ಅತ್ತೆ ಕಾಫಿ ಹಿಡಿದು ಬಂದಾರು. ಅಮ್ಮ ಬರೋವರೆಗೂ ಟೈಮ್ ಇದೆ ರಾಧಾ ಎನ್ನುತ್ತಾ ಶ್ರೀವಾಸ್ತವ್ ಎದ್ದು ಕುಳಿತು ಅವಳ ಕೆನ್ನೆಯನ್ನು ಮೆಲ್ಲಗೆ ಸವರಿದ್ದ. ಆದರೆ ಇವತ್ತು ನಿನ್ನ ಮುಖದಲ್ಲಿರೋ ಒಂದು ಕಳೆ, ಆ ಕಳೆ ನೋಡ್ತಿದ್ರೆ ನನಗೇನೋ ಗೆದ್ದ ಅನುಭವ ಆಗ್ತಿದೆ. ಹೌದಾ, ಏನು ಗೆದ್ರಿ ಮಹಾನುಭಾವರೇ ಅಂತ ಪ್ರಶ್ನೆ ಮಾಡಿದರು. ನಿನ್ನ ಮನಸ್ಸನ್ನು, ನಿನ್ನ ಮುನಿಸನ್ನು, ನಿನ್ನ ನಾಚಿಕೆಯನ್ನು, ಎಲ್ಲಕ್ಕಿಂತ ಹೆಚ್ಚಾಗಿ ಈ ಪುಟ್ಟ ಹೃದಯವನ್ನು. ರಾಧಾ ಎದ್ದು ನಿಂತು ತನ್ನ ಕೂದಲನ್ನು ಸರಿಪಡಿಸಿಕೊಳ್ತಾ ಅಂದ್ಲು. ಹೃದಯ ಗೆದ್ದಿದ್ದು ಹಳೆ ವಿಷಯ. ಈಗ ಹೋಗಿ ಬೇಗ ರೆಡಿಯಾಗ್ಬಿಟ್ಟು ಪಟಪಟ ಅಂತ ಬನ್ನಿ. ಇಲ್ಲದಿದ್ದರೆ ಅತ್ತೆ ಮುಂದೆ ಮುಖ ತೋರ್ಸೋಕೆ ನನಗೆ ಮುಜುಗರ ಆಗುತ್ತೆ. ಶ್ರೀವಾಸ್ತವ್ ನಗುತ್ತಾ ಅವಳ ಕೈಯನ್ನು ಹಿಡಿದು ಎಳೆದುಕೊಂಡ. ಒಂದೇ ಒಂದು ಮುತ್ತು, ಆಮೇಲೆ ನೀನು ಎಲ್ಲಿಗಾದರೂ ಹೋಗ್ಬೋದು. ಇಲ್ಲಾಂದರೆ ರಾಧಾ ಕಳ್ಳನೋಟ ಬೀರಿದ್ಲು. ಇಲ್ಲಾಂದರೆ ಏನು ಮಾಡ್ತೀರಿ? ಮತ್ತೆ ಆ ಮಳೆಯಲ್ಲಿ ಆ ದಿನದ ಕಾರಿನ ನೆನಪುಗಳು ಇಲ್ಲೇ ರಿಪೀಟ್ ಮಾಡಬೇಕಾಗತ್ತೆ. ಶ್ರೀವಾತ್ಸವನ ಕಣ್ಣಲ್ಲಿ ತುಂಟತನ ಕಂಡು ರಾಧಾ ಸೋತ್ಲು. ಅವಳು ಮೆಲ್ಲನೆ ಬಾಗಿ ಅವನ ಕೆನ್ನೆಗೆ ಮುತ್ತಿಟ್ಲು. ಚೇಷ್ಟೆ ಸಾಕು, ಈಗಲಾದರೂ ಬಿಡಿ ಸಾಹೇಬ್ರೆ ಎಂದು ನಗುತ್ತಾ ಬಾತ್ರೂಮಿನ ಕಡೆಗೆ ಓಡಿದ್ಲು. ಶ್ರೀವಾಸ್ತವ್ ಬೆನ್ನ ಹಿಂದೆ ನಗುತ್ತಾ, ಇದು ಬರೀ ಆರಂಭ ಮಾತ್ರ ರಾಧಾ, ನಮ್ಮ ಸಂಸಾರದ ಅತಿಲಿ ಅಸಲಿ ಸಿನಿಮಾ ಇನ್ನೂ ಬಾಕಿ ಇದೆ ಎಂದು ಕೂಗಿ ಹೇಳಿದ್ದ. ಹೊರಗೆ ಹಕ್ಕಿಗಳ ಚಿಲಿಪಿಲಿ ದನಿ ಮತ್ತು ಒಳಗಿನ ಪ್ರೇಮದ ಸದ್ದು ಮೇಳೈಸಿ ಆ ಹೊಸ ಮುಂಜಾನೆಯನ್ನು ಸ್ವಾಗತಿಸಿದ್ವು. ಕತೆ ಇಲ್ಲಿಗೆ ಮುಕ್ತಾಯವಾಗುತ್ತೆ. ಧನ್ಯವಾದ. ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ ಪ್ಲೀಸ್. ನಮ್ಮ ಚಾನಲಲ್ಲಿ ಮೆಂಬರ್ಶಿಪ್ ಯಾರು ತೊಗೊಂಡಿದ್ರೆ ಅವರಿಗೆ ಟ್ವೆಂಟಿ ಫೋರ್ ಅವರ್ಸ್ ಮುಂಚಿತವಾಗಿ ಕತೆಗಳು ಸಿಗುತ್ತೆ.